ಫಸ್ಟ್ನೇ ಬೊಕ್ಕೆ ನಮ್ಮ ನನಗೆ ಹಾಂ ಸರ್ ಸರ್ ಮೋದಿಜಿ ಅವರ ಹೆಸರಲ್ಲಿ ಮಾಡೋಣ ಅಂತಂದೇಳಿ ಇದನ್ನು ಮಾಡಿ ಇಟ್ಟಿದ್ದೀವಿ ಸರ್.
ಹಾಂ, ಫಸ್ಟ್ನೇ ಬೊಕ್ಕೆ ರೀ. ಹ್ಞೂ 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 ಹ್ಞೂ
ಬಟ್ ಅವರಿಗೆ ತಲುಪೋತಿಗೆ ಇದು ಏನಾಗೈತೆ ಗೊತ್ತಿಲ್ಲ. ಬಟ್ ಅವರಿಗೆ ಯಾವಾಗ ನನಗೆ ಚಾನ್ಸ್ ಸಿಗುತ್ತೋ ಅವ್ರ ಹತ್ರ ತಲುಪಿಸೋದು, ಅವಾಗ ಬೇರೆ ರೀತಿಯಿಂದ ಚೆನ್ನಾಗಿ ಮಾಡಿ ಇನ್ನೂ ಇದಕ್ಕಿಂತ ಚೆನ್ನಾಗಿ ಮಾಡಿ ಅವ್ರಿಗೆ ತಲುಪಿಸ್ಬೇಕು ಅನ್ನೋದು ನನ್ನ ಆಸೆ ಇದೆ ಸರ್. ಹನುಮ ಜನ್ಮ ನಾಡು, ಜನಿಸಿದ ನಾಡು.
ಹಾಂ
ಸೊ ಅಲ್ಲಿ ನನ್ನ ಗಾಡ್ ಮದರ್ ಬಂದ್ಬಿಟ್ಟು ಶಮಾ ಪವರ್ ಅಂತ, the Kishkindha trust founder.
ಹಾಂ ಹಾಂ
ಅವರು ನನಗೆ ಐಡಿಯಾ ಕೊಟ್ಟರು, ಈ ಥರ ಅಗ್ರಿಕಲ್ಚರ್ ವೇಸ್ಟಿಂದ ನೀವು ಈ ಥರ ಎಲ್ಲ ಗುಲ ಅಲಂ ಗೃಹ ಅಲಂಕಾರಿಕ ವಸ್ತುಗಳನ್ನೆಲ್ಲ ಮಾಡಬಹುದು ಅಂತ. ಸೊ ನಾನು ಅಲ್ಲಿಂದನೇ ಅವರು ಸಣ್ಣ ಸಣ್ಣ ಡ್ರಾಯಿಂಗು ಅದೆಲ್ಲ ಕಳಿಸ್ಬೇಕಾದ್ರೆ ನಾನು ನೋಡಿ ನೋಡಿ ನಾನು ಒಬ್ಬಳೇ ಕುತ್ಕೊಂಡು ಟ್ರೈ ಮಾಡಿ ಮಾಡಿ ನಂತರ ಮತ್ತೆ ಮುಂಚೆ ದುಡುಕ್ದಂಗೆ ಈ ಸರಿ ದುಡುಕ್ಬಾರ್ದು ಅಂತಂದೇಳಿ ನಿಧಾನಕ್ಕೆ ಹೆಜ್ಜೆ ಇಟ್ಕೊಂಡು ಫಸ್ಟ್ ನಾನು ಕಲಿತ, ಆಮೇಲೆ ಒಂದು ಒಬ್ಬ ಮಹಿಳೆಯನ್ನು ಕರ್ಕೊಂಡು ಇನ್ನೊಬ್ಬ ಮಹಿಳೆಯನ್ನು ಕರ್ಕೊಂಡು ಹಂಗೆ ನನಗೆ ಆರ್ಡರ್ಸ್ ಬಂದಂಗೆಲ್ಲ ಬಂದಂಗೆಲ್ಲ ಈಗ ನಾವು ಸುಮಾರು ಹದ್ನ ಹದಿನೈದು ಮಹಿಳೆಯರಾಗಿದ್ದೀವಿ ಸರ್. ಈಗ ಪರ್ವ ಹ್ಯಾಂಡಿಕ್ರಾಫ್ಟ್ ಅಂತಂದೇಳಿ ನಮ್ಮ ಸಂಸ್ಥೆ ಹೆಸರು ಸರ್.
ಹಾಂ ರೀ.
ಸೊ ನಾನಿಲ್ಲಿ ಒಂದೊಂದೇ ಒಂದೊಂದೇ ಹೂವು ಮಾಡ್ಕೊತ ಮಾಡ್ಕೊಂತ ಈಗ ನಾನಾ ರೀತಿಯಾದ ಸುಮಾರು ಒಂದು ಇಪ್ಪತ್ತೈದರಿಂದ ಇಪ್ಪತ್ತು ಥರದ ಹೂಗಳು ಎಲ್ಲ ಮಾಡ್ತೀನಿ ಸರ್, ಸಣ್ಣ ಉದ್ಯಮ ಆಗಬೇಕು ಅಂತ. ಸೊ ಫಸ್ಟಿಗೆ ನಾನು ಎರಡು ಸಾವಿರದ ಇಪ್ಪತ್ತರಲ್ಲೇ ಫಸ್ಟು ನಾನು ಶುರು ಮಾಡಿದ್ದು ಅಗರಬತ್ತಿ ಮಷಿನ್ ಹಾಕಿಬಿಟ್ಟು ಒಂದು ಇಂಡಸ್ಟ್ರಿ ನಾಲ್ಕು ಮಷಿನ್ ತಂದು ಒಂದು ದೊಡ್ಡ ಇಂಡಸ್ಟ್ರಿ ಥರನೇ ಸ್ಟಾರ್ಟ್ ಮಾಡಿ ಎಂಟು ಮಹಿಳೆಯರಿಗೆ ಉದ್ಯೋಗ ಕೊಟ್ಟು ನಾನು ಒಂದು ಉದ್ಯಮ ಆಗಬೇಕು ಅಂತಂದೇಳಿ ಸ್ವಾವಲಂಬನೆ ಜೀವನ ನಡೆಸಬೇಕು, ಮಹಿಳೆಯರು ಸ್ವಾವಲಂಬಿಗಳಾಗಬೇಕು ಅಂತಂದೇಳಿ ಕನಸು ಕಂಡು ಹೊರಟ ಹೊರಟಾಗೆ ಲಾಕ್ಡೌನಿಂದ ನನಗೆ ಅದು ಲಾಕ್ಡೌನ್ ಆಗಿಬಿಟ್ಟು ಎಲ್ಲ ನನ್ನ ಮಷಿನೆಲ್ಲ ಕೆಟ್ಟೋಗಿ ಮೆಟೀರಿಯಲ್ ಎಲ್ಲ ಕೆಟ್ಟೋಗಿ ಲಾಸ್ ಆಗಿಬಿಡ್ತು ಸರ್.
ಹ್ಞೂ ಸ್ವಾವಲಂಬಿ. ಹ್ಞೂ ನಷ್ಟ ಆಗ್ಬಿಡುತ್ತೆ.
ಸರ್ ತರಬೇತಿ ಕೊಡ್ತೀವಿ, ಬಟ್ ತರಬೇತಿ ಕೊಟ್ಟು ಅವರು ಹಂಗೆ ಹೋಗಿ ಮಾಡಿಬಿಟ್ರೆ ಅವ್ರಿಗೆ ನಾನೇ ಈಗ ಇಲ್ಲಿವರೆಗೂ ಬರ್ಬೇಕಂದ್ರೆ ಐದು ವರ್ಷ ಆಗಿದೆ ಸರ್.
ಹ್ಞೂ
ನಾವು ತರಬೇತಿ ಕೊಟ್ಟ ತಕ್ಷಣನೇ ಅವರಿಗೆ ಮಾರ್ಕೆಟಿಂಗ್ ಸಿಗಲ್ಲ. ಮತ್ತು ನಾನು ಈ ಹಿಂದೆ ನಾನು ಸೋಲನ್ನು ಅನುಭವಿಸ್ದಂಗೆ ಅವರು ಅನುಭವಿಸ್ಬಾರ್ದು ಅಂತಂದೇಳಿ ನಾನು ಅದು ಕನ್ಸನ್ನಿಂದ ನಾನು ಹೇಳ್ತೇನೆ ಹೇಳ್ತೀನಿ, ನೀವು ತರಬೇತಿ ತಗೊಳ್ಳಿ ಮತ್ತು ಮಾಡಿರಿ, ನನಗೆ ಕೊಡ್ರಿ, ಅದನ್ನು ನಾನು ತಗೊ.
ಹ್ಞೂ ಇವೆಲ್ಲ ಬೊಕ್ಕೆಗಳಾಗಿರ್ಬೋದು, ಪುಟ್ಟ ಪುಟ್ಟ ಗೊಂಬೆಗಳಾದ ಇವೆಲ್ಲ ತಯಾರು ಮಾಡ್ಲಿಕ್ಕೆ ಎಷ್ಟು ಟೈಮ್ ತೊಗೊತಾರೆ?
ಆ ಬುಕ್ಕೆ ಅಂದರೆ ಒಬ್ಬ ಮಹಿಳೆ ಒಬ್ಬ ಮಹಿಳೆ ಒಬ್ಬೇ ಒಬ್ಬೇ ಮಹಿಳೆ ಮಾಡ್ಬೇಕಂದ್ರೆ ಟೂ ಡೇಸ್ ಆಗುತ್ತೆ ಸರ್. ಬಟ್ ನಾವು ಹಂಗೆ ಮಾಡೋದಿಲ್ಲ, ಒಬ್ಬ ಒಬ್ಬರು ಇನ್ನು ಒಂದು ಹೂವು ಮಾಡಿದ್ರೆ ಇನ್ನೊಂದು ಇನ್ನೊಬ್ರು ಒಂದು ಹೂವು ಒಂದು ಹೂವು ಆ ಥರ ಮಾಡಿ ಇಬ್ಬರು ಮೂವರ ಕೈಯಿಂದ ಒಂದು ದಿವಸಕ್ಕೆ ನಾವು ಒಂದು ನಾಲ್ಕೈದು ಬೊಕ್ಕೆ ಬೊಕ್ಕೆ ಮಾಡಿಬಿಡ್ತೀವಿ ಸರ್.
ಹ್ಞೂ ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮದು ರೈತರ ಚಾನಲ್ಲು, ರೈತರಿಗೆ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ ಸಾಕಷ್ಟು ಬೇರೆ ಹೇಳೇ ಹೇಳ್ತಿದ್ದೆ. ಆದರೆ ನೀವು ನೋಡ್ತಾ ಇರೋದು ರೈತರ ಚಾನಲ, ರೈತರದ ರೈತರ ಮ ಒಬ್ಬ ರೈತ ಮಹಿಳೆ ಏನಾದರೂ ಇವತ್ತು ಸಾಧನೆ ಮಾಡ್ಬೇಕಂದ್ರೆ ಅದು ವೇಸ್ಟ್. ಅಂದರೆ ಇವತ್ತು ಮೆಕ್ಕೆಜೋಳ ಬೆಳೆಯಲ್ಲಿ ಬರುವಂಥ ಒಂದು ರೌದಿ ಸೊಗಡು, ನಾವು ಆಡೋ ಭಾಷೆಯಲ್ಲಿ ಏನು ಹೇಳ್ತೀವಿ ಆ ಸೊಗಡು ಮುಖಾಂತರನೇ ಇವತ್ತು ಆ ವೇಸ್ಟ್ ರೌದಿ ಮುಖಾಂತರ ಇವತ್ತು ಸಾಕಷ್ಟು ಬೊಕ್ಕೆಗಳಾಗಿರ್ಬೋದು, ಆಮೇಲೆ ಸಾಕಷ್ಟು ಫ್ಲವರ್ಸ್ಗಳನ್ನಾಗಿರ್ಬೋದು, ಸಾಕಷ್ಟು ಅಂದ್ರೆ ಚಿಕ್ಕ ಮಕ್ಕಳ ಒಂದು ಸ ಪುಟ್ಟ ಪುಟ್ಟ ಗೊಂಬೆ ಆಗಿರ್ಬೋದು, ಈ ಥರ ಸಾಕಷ್ಟು ತಯಾರು ಮಾಡ್ಯಾರ. ಇವೆಲ್ಲ ನಿಮಗೆ ಸಂಪೂರ್ಣ ಮಾಹಿತಿ ಬೇಕಪ್ಪ ಅಂದ್ರೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗಲಿ, ಲೈಕ್ ಕೊಡಿ, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಅವರು ಯಾವ ಥರ ಇದನ್ನು ತಯಾರು ಮಾಡ್ತಾರೆ ಮತ್ತು ಅವರು ಯಾವ ರೀತಿಯ ಕಲೆ ಅಂತ ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ.
ಅಮ್ಮ ನಮಸ್ತೆ ಅಮ್ಮ, ನಿಮ್ಮ ಹೆಸರು? ನಿಮ್ಮ ಹೆಸರು?
ನಮಸ್ಕಾರ ನಮಸ್ಕಾರ ಸರ್, ನನ್ನ ಹೆಸರು ಪಾರ್ವತಿ ತಳವಾರ್ ಅಂತ, ವಿಜಯನಗರ ಡಿಸ್ಟಿಕ್ ಹೂವಿನಹಡಗಲಿ ತಾಲೂಕು ಮುದೇನೂರಿಂದ.
ಹಾಂ
ನಾನೊಬ್ಬ ರೈತ ಮಹಿಳೆ.
ಹಾಂ, ಇವೆಲ್ಲ ಯಾವ ಇದರಲ್ಲಿ ತಯಾರು ಮಾಡಿದ್ದು ಎಲ್ಲ?
ಇದೆಲ್ಲ ನಮ್ಮ ಹೊಲದಲ್ಲಿ ಬೆಳೆಯುವಂಥ ಮೆಕ್ಕೆಜೋಳ ಸರ್.
ಹಾಂ ಹಾಂ, ವೇಸ್ಟ್ ಹೌದು
ಮೆಕ್ಕೆಜೋಳದ ರೌದೆ. ಹಾಂ, ವೇಸ್ಟ್ ವೇಸ್ಟ್ ಅಂದ್ರೆ ಏನು ಸರ್, ದನ ಕರುಗಳು ತಿಂತಾರೆ ತಿಂತವೆ. ಬಟ್ ಸ ಜಾಸ್ತಿ ನಮ್ಮದು ಅಲ್ಲಿ ಇಲ್ಲಿ ಸೋರಿ ಹೋಗುತ್ತೆ, ವೇಸ್ಟ್ ಆಗುತ್ತೆ. ಸಿಟಿಯಲ್ಲಿ ತುಂಬ ವೇಸ್ಟ್ ಆಗುತ್ತೆ, ಬಟ್ ಹಳ್ಳಿಯಲ್ಲಿ ದನ ಕರುಗಳು ತಿಂತವೆ ಸರ್.
ತಿಂತಾವು. ಕೆಲವು ಜನ ಸುಟ್ಟಾಕ್ತಾರಮ್ಮ, ಸುಟ್ಟಾಕ್ತಾರೆ.
ಹ್ಞೂ, ಕೆಲವೊಂದು ಜನ ಸುಟ್ಟಾಕ್ತಾರೆ, ಆ ಥರ ಇರುತ್ತೆ.
ಕೆಲವೊಂದಷ್ಟು ಆ ಪಶುಗಳಿಗೆ ಆಹಾರ ಹಾಕಿ ಕೊಡ್ತಾರೆ.
ಹೌದೌದು
ಆದ್ರೆ ಇಂಥ ನೀವು ವೇಸ್ಟ್ ಅಂದ್ರೆ ಕಸದಿಂದ ರಸ ಅನ್ನೋ ಲೆಕ್ಕಕ್ಕೆ ನೀವು ಇವನ್ನೆಲ್ಲ ಫ್ಲವರ್ಗಳನ್ನು ಮಾಡ್ತೀರಿ. ಇದು ಯಾವಾಗಿಂದ ನಿಮ್ಮದು?
ಹೌದು ಸರ್. ನಮ್ದು ಈಗ ಸುಮಾರು ಐದು ವರ್ಷದಿಂದ ಶುರು ಮಾಡಿದ್ದೀವಿ ಸರ್, ಎರಡು ಸಾವಿರದ ಇಪ್ಪತ್ತೊಂದರಿಂದ.
ಹಾಂ ಹ್ಞೂ
ಯಾಕೆಂದರೆ ನಾನು ಎರಡು ಸಾವಿರದ ಇಪ್ಪತ್ತರಲ್ಲಿ ನಮ್ಮ N R L M Sanjeevini ಮಹಿಳಾ ಒಕ್ಕೂಟಕ್ಕೆ ನನ್ನ ಗ್ರಾಮಸ್ಥರೆಲ್ಲ ಮಹಿಳೆಯರು ನನಗೆ ಅಧ್ಯಕ್ಷರಾಗಿ ನಮ್ಮ ವಾರ್ಡ್ ಮಟ್ಟದಲ್ಲೇ ಆರಿಸಿದರು.
ಹ್ಞೂ
ಆಮೇಲೆ ಪಂಚಾಯತಿ ಮಟ್ಟದಲ್ಲಿಯೂ ಮೂರು ಊರಿಂದ ನಮ್ಮ ಮಹಿಳೆಯರು ನನ್ನ ಮೇಲೆ ಭರವಸೆ ಇಟ್ಟು, ಇಲ್ಲ ಇವರು ಅಧ್ಯಕ್ಷ ಆದರೆ ನಮಗೆ ಸರ್ಕಾರದ ಕಡೆಯಿಂದ ಸೌಕರ್ಯಗಳು ಎಲ್ಲ ತಂದು ಕೊಡ್ತಾರೆ ಅಂತಂದೇಳಿ ಅಲ್ಲಿನೂ ಆರಿಸಿದ್ರು ಸರ್. ನಮ್ಮ ತಾಲೂಕಲ್ಲಿ, ನಮ್ಮ ಹೂವಿನಹಡಗಲಿ ತಾಲೂಕು ತುಂಬ ಹಿಂದುಳಿದ ತಾಲೂಕಾಗಿರೋದ್ರಿಂದ ಯಾವುದೇ ರೀತಿಯಾದ ಗಾರ್ಮೆಂಟ್ಸ್ ಇಲ್ಲ, ಬಟ್ಟೆ ಮತ್ತು ಕಂಪನಿಗಳಿಲ್ಲ, ಏನಿಲ್ಲ. ಹಾಗಂತೇಳಿ ಏನಾದರೂ ನಾನು ಉದ್ಯಮಿ ಆಗಬೇಕು, ಆವಾಗ ಕನಸು ಕಂಡೆ ಸರ್, ನಾನು ಒಂದು ಉದ್ಯಮಿ ಆಗಬೇಕು, ಸಣ್ಣ ಉದ್ಯಮಿ ಆಗಬೇಕು ಅಂತ. ಸೊ ಫಸ್ಟಿಗೆ ನಾನು ಎರಡು ಸಾವಿರದ ಇಪ್ಪತ್ತರಲ್ಲೇ ಫಸ್ಟು ನಾನು ಶುರು ಮಾಡಿದ್ದು ಅಗರಬತ್ತಿ ಮಷಿನ್ ಹಾಕಿಬಿಟ್ಟು ಒಂದು ಇಂಡಸ್ಟ್ರಿ ನಾಲ್ಕು ಮಷಿನ್ ತಂದು ಒಂದು ದೊಡ್ಡ ಇಂಡಸ್ಟ್ರಿ ಥರನೇ ಸ್ಟಾರ್ಟ್ ಮಾಡಿ ಎಂಟು ಮಹಿಳೆಯರಿಗೆ ಉದ್ಯೋಗ ಕೊಟ್ಟು ನಾನು ಒಂದು ಉದ್ಯಮಿ ಆಗಬೇಕು ಅಂತಂದೇಳಿ, ಸ್ವಾವಲಂಬನೆ ಜೀವನ ನಡೆಸಬೇಕು, ಮಹಿಳೆಯರು ಸ್ವಾವಲಂಬಿಗಳಾಗಬೇಕು ಅಂತಂದೇಳಿ ಕನಸು ಕಂಡು ಹೊರಟ ಹೊರಟಾಗೆ ಲಾಕ್ಡೌನಿಂದ ನನಗೆ ಅದು ಲಾಕ್ಡೌನ್ ಆಗಿಬಿಟ್ಟು ಎಲ್ಲ ನನ್ನ ಮಷಿನೆಲ್ಲ ಕೆಟ್ಟೋಗಿ, ಮೆಟೀರಿಯಲ್ ಎಲ್ಲ ಕೆಟ್ಟೋಗಿ ಲಾಸ್ ಆಗಿಬಿಡ್ತು ಸರ್.
ಹ್ಞೂ ಸ್ವಾವಲಂಬಿ. ಓ, ನಷ್ಟ ಆಗ್ಬಿಡ್ತು. ಹಾಂ,
ಸೊ ಅವಾಗೇ ಒಂದು ಮೂರು ತಿಂಗಳು ನಾನು ಡಿಪ್ರೆಷನಲ್ಲಿದ್ದೆ. ಬಟ್ ಎಲ್ಲ ಏನಾಗ್ಬಿಡ್ತು ಇದು, ಏನೋ ಮಾಡ್ಕೊಳಕ್ಕೆ ಹೋಗಿ ಏನೋ ಆಗಿಬಿಡ್ತು ಅಂದ ಇದ್ದಾಗೆ ನಾನು ನನ್ನ ತವ್ರ ಮನೆ ಆನೆಗೊಂದಿ ಆಗಿರೋದ್ರಿಂದ ಆನೆಗೊಂದಿ ಪಕ್ಕ, ಹಾಂ ಆನೆಗೊಂದಿ ಪಕ್ಕ ಹನುಮನಹಳ್ಳಿ, ಹನುಮ ಜನ್ಮ ನಾಡು, ಜನಿಸಿದ ನಾಡು.
ಹೋ, ಕಲೆಗಳ ಬೀಡು ಅನ್ನೋದಲ್ಲ. ಹಾಂ ಹಾಂ ಹಾಂ
ಸೊ ಅಲ್ಲಿ ನನ್ನ ಗಾಡ್ ಮದರ್ ಬಂದ್ಬಿಟ್ಟು ಶಮಾ ಪವರ್ ಅಂತ, the Kishkindha trust founder.
ಹಾಂ ಹಾಂ
ಅವರು ನನಗೆ ಐಡಿಯಾ ಕೊಟ್ಟರು, ಈ ಥರ ಅಗ್ರಿಕಲ್ಚರ್ ವೇಸ್ಟಿಂದ ನೀವು ಈ ಥರ ಎಲ್ಲ ಗುಲ ಅಲಂ ಗೃಹ ಅಲಂಕಾರಿಕ ವಸ್ತುಗಳನ್ನೆಲ್ಲ ಮಾಡಬಹುದು ಅಂತ. ಸೊ ನಾನು ಅಲ್ಲಿಂದನೇ ಅವರು ಸಣ್ಣ ಸಣ್ಣ ಡ್ರಾಯಿಂಗು ಅದೆಲ್ಲ ಕಳಿಸ್ಬೇಕಾದ್ರೆ ನಾನು ನೋಡಿ ನೋಡಿ ನಾನು ಒಬ್ಬಳೇ ಕುತ್ಕೊಂಡು ಟ್ರೈ ಮಾಡಿ ಮಾಡಿ ನಂತರ ಮತ್ತೆ ಮುಂಚೆ ದುಡುಕ್ದಂಗೆ ಈ ಸರಿ ದುಡುಕ್ಬಾರ್ದು ಅಂತಂದೇಳಿ ನಿಧಾನಕ್ಕೆ ಹೆಜ್ಜೆ ಇಟ್ಕೊಂಡು ಫಸ್ಟ್ ನಾನು ಕಲಿತ, ಆಮೇಲೆ ಒಂದು ಒಬ್ಬ ಮಹಿಳೆಯನ್ನು ಕರ್ಕೊಂಡು ಇನ್ನೊಬ್ಬ ಮಹಿಳೆಯನ್ನು ಕರ್ಕೊಂಡು ಹಂಗೆ ನನಗೆ ಆರ್ಡರ್ಸ್ ಬಂದಂಗೆಲ್ಲ ಬಂದಂಗೆಲ್ಲ ಈಗ ನಾವು ಸುಮಾರು ಹದ್ನ ಹದಿನೈದು ಮಹಿಳೆಯರಾಗಿದ್ದೀವಿ ಸರ್. ಈಗ ಪರ್ವ ಹ್ಯಾಂಡಿಕ್ರಾಫ್ಟ್ ಅಂತಂದೇಳಿ ನಮ್ಮ ಸಂಸ್ಥೆ ಹೆಸರು ಇಟ್ಕೊಂಡು ನಾನು ಇದೇ ತಾಲೂಕಲ್ಲಿ ಒಂದು ದೊಡ್ಡ ಕಂಪ್ನಿ ಮಾಡಬೇಕು, ಸಾವಿರಾರು ಮಹಿಳೆಯರಲ್ಲಿ ಮಹಿಳೆಯರು ಅಲ್ಲಿ ಕುತ್ಕೊಂಡು ಕೆಲಸ ಮಾಡೋಂಗೆ ಆಗಬೇಕು ಅಂತ ಕನಸು ಕಂಡಿದ್ದೀನಿ ಸರ್. ಮುಂದೆ ಹೆಂಗಾಗುತ್ತೆ ನೋಡೋಣ.
ನಿಮ್ಮ ಕನಸು ಸಕ್ಸಸ್ ಆಗಲಿ.
ಹ್ಞೂ
ಆಮೇಲೆ ಇವು ನಿಮಗೆ ಗುರುಗಳಿಲ್ಲ, ನೀವೇ ಸ್ವತಃ ಮಾಡ್ಕೊತ ಹೋಗಿದ್ದು. ಅದು ಅಂದ್ರೆ ಏನು ಬೈ ಬರ್ತ್ ಇತ್ತ?
ಹಾಂ, ಬೈ ಬರ್ತ್ ಅಂದರೆ ನಾನು ಚಿಕ್ಕವಳಿದ್ದಾಗೆ, ನಾನು ಎಂಟು ವರ್ಷದವಳಿದ್ದಾಗೆ ಅವರು ಶಮಾ ಪವಾರ್ ಅಂತಂದೇಳಿ ನಮ್ಮ ಆನೆಗೊಂದಿ ಭಾಗಕ್ಕೆ ಬಂದಿದ್ದು, ಮಹಾರಾಷ್ಟ್ರ ಮೂಲದವರು ಅವರು. ಅವ್ರು ಬಂದುಬಿಟ್ಟು ನೋಡಿದ್ದೆ ಫಸ್ಟು ಇಲ್ಲಿ ತುಂಬ ಬಾಳೆ ಸೆ ಬಾಳೆ ಗಿಡಗಳು, ಬಾಳೆ ಹೊಲ ಇರೋದ್ರಿಂದ, ಗದ್ದೆ ಇರೋದ್ರಿಂದ ಅದ್ರ ವೇಸ್ಟಿಂದ ಅವರು ಸಾವಿರಾರು ಮಹಿಳೆಯರಿಗೆ ಅಲ್ಲಿ ಕೆಲಸ ಸೃಷ್ಟಿ ಮಾಡಿದರು ಸರ್.
ಹ್ಞೂ
ಸೊ ಅದನ್ನೇ ನಾನು ಇಲ್ಲಿ ನಮ್ಮ ತಾಲೂಕಲ್ಲಿ ಅಳವಡಿಸ್ಕೊಳ್ಳೋಣ ಅಂತ ಅವರಿಗೆ ಮಾರ್ಗದರ್ಶನಕ್ಕೆ ಕೇಳಿದಾಗ ಈ ಥರ ಅವ್ರು ನನಗೆ ಐಡಿಯಾ ಕೊಟ್ಟರು ಸರ್.
ಸರಿ.
ಸೊ ನಾನಿಲ್ಲಿ ಒಂದೊಂದೇ ಒಂದೊಂದೇ ಹೂವು ಮಾಡ್ಕೊತ ಮಾಡ್ಕೊಂತ ಈಗ ನಾನಾ ರೀತಿಯಾದ ಸುಮಾರು ಒಂದು ಇಪ್ಪತ್ತೈದರಿಂದ ಇಪ್ಪತ್ತು ಥರದ ಹೂಗಳು ಎಲ್ಲ ಮಾಡ್ತೀನಿ ಸರ್.
ಇವೆಲ್ಲ ಬೊಕ್ಕೆಗಳಾಗಿರ್ಬೋದು, ಸ- ಪುಟ್ಟ ಪುಟ್ಟ ಗೊಂಬೆಗಳಾದ ಇವೆಲ್ಲ ತಯಾರು ಮಾಡ್ಲಿಕ್ಕೆ ಎಷ್ಟು ಟೈಮ್ ತೊಗೊಂತೀರಿ?
ಆ ಬುಕ್ಕೆ ಅಂದರೆ ಒಬ್ಬ ಮಹಿಳೆ ಒಬ್ಬ ಮಹಿಳೆ ಒಬ್ಬೇ ಒಬ್ಬೇ ಮಹಿಳೆ ಮಾಡಬೇಕಂದ್ರೆ ಟೂ ಡೇಸ್ ಆಗುತ್ತೆ ಸರ್. ಬಟ್ ನಾವು ಹಂಗೆ ಮಾಡೋದಿಲ್ಲ, ಒಬ್ಬ ಒಬ್ಬರು ಇನ್ನು ಒಂದು ಹೂವು ಮಾಡಿದ್ರೆ ಇನ್ನೊಂದು ಇನ್ನೊಬ್ರು ಒಂದು ಹೂವು ಒಂದು ಹೂವು ಆ ಥರ ಮಾಡಿ ಇಬ್ಬರು ಮೂವರ ಕೈಯಿಂದ ಒಂದು ದಿವಸಕ್ಕೆ ನಾವು ಒಂದು ನಾಲ್ಕೈದು ಬೊಕ್ಕೆ ಬೊಕ್ಕೆ ಮಾಡಿಬಿಡ್ತೀವಿ ಸರ್.
ಹ್ಞೂ ಹೋ,
ಸೊ ಎಲ್ಲರಿಗೂ ಸಮನಾಗಿ ಕೆಲಸ ಕೊಡ್ಬೋದು ಅಂತ.
ಈಗ ನೀವು ಕಲಿತು ಸುಮಾರು ಒಂದು ಎಂಟು ಹತ್ತು ಜನಕ್ಕೆ ಕ ಇದನ್ನ ಕಲಿಸಿದ್ರಿ.
ಹಾಂ, ಸುಮಾರು ಹದಿನೈದು ಜನಕ್ಕೆ ಕಲಿಸಿ ಉದ್ಯೋಗ ಕೊಟ್ಟಿದ್ದೀವಿ ಸರ್. ಈಗ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮಾಡಬೇಕು ಅಂತಂದೇಳಿ ನಮ್ಮ ಆಸೆ ಇದೆ ಸರ್.
ಹ್ಞೂ ಮೇಡಮ್, ಈಗ ಯಾರಾದರೂ ಕೇಳ್ತಾರ ತರಬೇತಿ ಕೊಡ್ತೀರಾ ಅಂತ?
ಹಾಂ ಹಾಂ ಸರ್, ಖಂಡಿತ ಸರ್, ತರಬೇತಿ ಕೊಡ್ತೀವಿ.
ಕೊಡ್ತೀರಾ?
ಬಟ್ ತರಬೇತಿ ಕೊಟ್ಟು ಅವರು ಹಂಗೆ ಹೋಗಿ ಮಾಡಿಬಿಟ್ರೆ ಅವ್ರಿಗೆ ನಾನೇ ಈಗ ಇಲ್ಲಿವರೆಗೂ ಬರ್ಬೇಕಂದ್ರೆ ಐದು ವರ್ಷ ಆಗಿದೆ ಸರ್.
ಹ್ಞೂ
ನಾವು ತರಬೇತಿ ಕೊಟ್ಟ ತಕ್ಷಣನೇ ಅವರಿಗೆ ಮಾರ್ಕೆಟಿಂಗ್ ಸಿಗಲ್ಲ. ಮತ್ತು ನಾನು ಈ ಹಿಂದೆ ನಾನು ಸೋಲನ್ನು ಅನುಭವಿಸ್ದಂಗೆ ಅವರು ಅನುಭವಿಸ್ಬಾರ್ದು ಅಂತಂದೇಳಿ ನಾನು ಅದು ಕನ್ಸರ್ನಿಂದ ನಾನು ಹೇಳ್ತೇನೆ ಹೇಳ್ತೀನಿ, ನೀವು ತರಬೇತಿ ತಗೊಳ್ಳಿ ಮತ್ತು ಮಾಡಿರಿ, ನನಗೆ ಕೊಡ್ರಿ, ಅದನ್ನು ನಾನು ತೊಗೊತೀನಿ, ನಿಮ್ಮ ಎಬಿಲಿಟಿ ಆಗೋವರೆಗೂ ನಾನೇ ತೊಗೊತೀನಿ ಅಂತ ಅವ್ರಿಗೆ ಭರವಸೆನೂ ಕೊಟ್ಟು ಕೊಡ್ತೀನಿ ಸರ್.
ಹ್ಞೂ ನಿಮ್ಮ ಸ್ವ ಸಾಮರ್ಥ್ಯ ಬರೋವರೆಗೂ ಬೈ ಬ್ಯಾಕಾಗಿ ನೀವೇ ತಯಾರು ಮಾಡ್ರಿ, ನನಗೆ ಕೊಡ್ರಿ.
ನಾನೇ ತಗೊತೀನಿ ಅಂತ ಹೇಳ್ತೀನಿ ಸರ್.
ಹಾಂ
ಅದಕ್ಕೋಸ್ಕರ ಈಗ ಒಂದು ಹದಿನೈದು ಜನ ಇಟ್ಕೊಂಡಿದ್ದೀನಿ ಸರ್. ತುಂಬ ಜನ ಆಗ್ಬಿಟ್ರೆ ನನಗೂ ಕಷ್ಟ ಆಗುತ್ತೆ ಅಂತಂದೇಳಿ ಸ್ವಲ್ಪ ತರಬೇತಿ ಕೊಡೋದು ಸ್ವಲ್ಪ ಸ್ಲೋಲಿಯಾಗಿ ಇಬ್ಬಿಬ್ರನ್ನೇ ಇಬ್ಬಿಬ್ರನ್ನೇ ಕೊಡ್ತಾ ಇದ್ದೀನಿ ಸರ್.
ಹ್ಞೂ
ನನಗೆ ಹೆಂಗೆ ಹೆಂಗೆ ಮಾರ್ಕೆಟಿಂಗ್ ಮಾರ್ಕೆಟ್ ಸಿಗ್ತಾ ಹೋಗುತ್ತೆ ಹಂಗಂಗೆ ನಾನು ತರಬೇತಿ ಕೊಟ್ಕೊತ ಹೆಚ್ಚಿಗೆ ಮಾಡ್ಕೊತ ಹೋಗ್ತೀನಿ ಸರ್.
ಹ್ಞೂ ಇವೆಲ್ಲ ಕ ನೋಡ್ರಿ, ಸಾಕಷ್ಟು ಆ, ಈ ಫ್ಲವರ್ಸ್ ರೆಡಿ ಮಾಡ್ಕೊಂಡ್ರಿ. ಆಮೇಲೆ ಈ ಥರ ಮ್, ಒಂದೊಂದು ಹಬ್ಬಕ್ಕೆ ಒಂದೊಂದು ಥರ ಡಿಸೈನ್ ಮಾಡ್ಕೊಂಡ್ರಿ. ಇವಕ್ಕೆಲ್ಲ ಕಲರ್ ಮೆಂಟ್ ಯಾವ ಥರ ಇದನ್ನು ಮಾಡ್ಕೊಂಡ್ರಿ?
ಹಾಂ ಸರ್, ಅದು ಹೆಂಗೆ ಅಂದರೆ ಸರ್, ನಾವು ಫಸ್ಟಿಗೆ ನಮ್ಮ ಇದೇ ನ್ಯಾಚುರಲಾಗಿ ನಾವೇನು ಬೆಳಿತೀವೋ ಅದೇ ಕಲರೇ ಮಾಡ್ತಿದ್ವಿ ಸರ್.
ಹ್ಞೂ ಹ್ಞೂ
ಬಟ್ ನನಗೆ ಕಸ್ಟಮರು ಕೇಳ್ತಾ ಇದ್ರು, ನನಗೆ ಸ್ವಲ್ಪ ಕಲರ್ ಹಾಕಿ ಕೊಡ್ತೀರಾ ಆ ಥರ ಅವರೇ ಐಡಿಯಾ ಕೊಟ್ಕೊತ ಹೋಗ್ತಾರೆ ಸರ್. ಆಮೇಲೆ ಈ ಥರ ಬೇಕು ನಮಗೆ, ಈ ಥರ ಬೇಕು, ಓ ಓಕೆ ಅಂತಂದೇಳಿ ನಾವು ಕಸ್ಟಮೈಸ್ ಮಾಡ್ದಂಗೆಲ್ಲ ಮಾಡ್ದಂಗೆಲ್ಲ ಅವು ಇನ್ನೊಂದು ಡಿಸೈನ್ ಕ್ರಿಯೇಟ್ ಹಾಕ್ಕೊತ ಹೋಗ್ತವೆ ಸರ್. ಸರ್ ಸೊ ಯಾವುದೇ ಆಗಲಿ ಉದ್ಯಮ ಸ್ಟಾರ್ಟ್ ಮಾಡೋಕ್ಕಾದ್ರೆ ತುಂಬ ಎದ್ರಕೊಂತ ಕುಂದ್ರೆ ಏನು ಮಾಡಲಿ ಏನು ಮಾಡಲಿ ಅಂತ ಕುಂದ್ರೋದ್ಕಿಂತ ಅದು ಪ್ರಯತ್ನ ಪಟ್ಟರೆ ಆಮೇಲೆ ಅದು ತನ್ನ ತಂದೇ ಆದಂಥ ದಾರಿಯಲ್ಲಿ ಕರ್ಕೊಂಡು ಹೋಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಸರ್.
ಹ್ಞೂ ಹಾಂ, ಇವು ಕಲರ್ ಎಲ್ಲ ಹೆಂಗೆ ನಿರ್ವಹಣೆ ಮಾಡ್ತೀರಿ?
ಕಲರ್ ಅಂದರೆ ಸರ್, ನಾವು ನಮ್ಮದೆಲ್ಲ ಪರಿಸರ ಸ್ನೇಹಿ ಆಗಿರೋದ್ರಿಂದ ನಮಗೊಂದು ಆಸೆ ಇದೆ ಸರ್.
ಹ್ಞೂ
ನಮ್ಮದು ಫುಡ್ ಕಲರು ಮತ್ತು ಬೀಟ್ರೂಟಿಂದ ಕಲರ್ ಮಾಡ್ತೀವಿ ಸರ್.
ಹಾಂ
ಈಗ ಆ ಗೊಂಬೆಗಳೆಲ್ಲ ಉಟ್ಕೊಂಡಿರೋ ಡ್ರೆಸ್ ಎಲ್ಲ ಅದು ಬೀಟ್ರೂಟ್ ಕಲರು, ಆಮೇಲೆ ಇದು ಫುಡ್ ಕಲರು, ಈ ಥರ ನ್ಯಾಚುರಲ್ ಕಲರ್ಗೆ ತುಂಬ ಒತ್ತು ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಆಮೇಲೆ ಇವೆಲ್ಲ ಮತ್ತು ಗೋಧಿ ಇದರಲ್ಲಿಂದನೇ ನೀವು ಆ, ಬೆಳೆಯಿಂದನೇ ಇದು ಮಾಡ್ಕೊಂಡ್ರಿ ಡಿಸೈನ್?
ಹೌದು ಸರ್, ದಾರಿಯಲ್ಲಿ ಎಲ್ಲಾದರೂ ಕಂಡ್ರೆ ನಾವು ಒಂದು ಸ್ವಲ್ಪ ತೊಗೊಂಬಂದು ಅದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತೀವಿ ಸರ್.
ಹ್ಞೂ ಹ್ಞೂ
ಈ ಥರ ಆದರೆ ಹೆಂಗಿರುತ್ತೆ, ಈ ಥರ ಆದರೆ ಹೆಂಗಿರುತ್ತೆ ಅಂತ. ಸೊ ಯಾರಿಗಾದ್ರೂ ಜನಗಳಿಗೆ, ಕಸ್ಟಮರ್ಸ್ಗೆ ಇಷ್ಟ ಆಯಿತು ಅಂದರೆ ಸರ್.
ಹ್ಞೂ ಈಗ ನೀವು ಮಾರ್ಕೆಟ್ ಯಾವ ಥರ ನೋಡ್ಕೊಂಡ್ರಿ?
ಹಾಂ, ಮಾರ್ಕೆಟ್ ಬಂದುಬಿಟ್ಟು ನಾವು ಈಗ ಅಲ್ಲಿ the Kishkindha trust ಅಂತೂ ಇದೆ ಸರ್ ನಮಗೆ ಬೈ ಬ್ಯಾಕ್ ತೊಗೊಳಕ್ಕೆ ಸಪೋರ್ಟಿವ್ ಆಗಿ.
ಹ್ಞೂ ಹ್ಞೂ ಸಪೋರ್ಟ್ ಇದೆ. ಹ್ಞೂ
ಮತ್ತು ಬೇರೆ ಬೇರೆ ಸಂಸ್ಥೆಗಳನ್ನು ನನಗೆ ಈಗಲೂ ಒಂದು ಕಾಲ್ ಬಂದಿತ್ತು, ಈ ಥರ ಎಕ್ಸಿಬಿಷನ್ ಇದೆ ಈಗ ಬೆಂಗಳೂರಲ್ಲಿ ಬರ್ತೀರಾ ಅಂತೇಳ್ಬಿಟ್ಟು. ಸೊ ತುಂಬ ನಮ್ಮ ಸರ್ಕಾರದ ಯೋಜನೆಗಳು ಇನ್ನೂ ಇದೆ ಸರ್. ಇದು ಎನ್ ಆರ್ ಎಲ್ ಎಮ್ ಅವರೂ ಎಕ್ಸಿಬಿಷನ್ಸ್ ಎಲ್ಲ ಇಡ್ತಾ ಇರ್ತಾರೆ. ಸೊ ಹಂಗೆ ಹೋಗ್ತಾ ಹೋಗ್ತಾ ನಮ್ಗೆ ಇದಾಗುತ್ತೆ sir. Individual customer, B to B customer ಕೂಡ ಇದ್ದಾವೆ.
ಹ್ಞೂ
ಬೆಂಗಳೂರಲ್ಲಿ ಒಂದೆರಡು ಶಾಪ್ ಇದೆ, ಅವರು ನಮ್ಮ ಕಡೆಯಿಂದ ತೊಗೊತಾ ಇರ್ತಾರೆ, ಅವರು ಅಲ್ಲಿ ಸೇಲ್ ಮಾಡ್ತಾ ಇರ್ತಾರೆ.
ಹ್ಞೂ
ಚೆನ್ನೈಯಲ್ಲಿದ್ದಾರೆ, ಹೈದ್ರಾಬಾದಲ್ಲಿದೆ.
ಇವೆಲ್ಲ ವಿದೇಶಕ್ಕೆ ಕಳಿಸ್ತೀರಿ?
ವಿದೇಶಕ್ಕೆ ಲಾಸ್ಟ್ ಇಯರು ನಾವು ಒಂದು ಬೆಂಗಳೂರಲ್ಲಿ ಒಂದು ಎಕ್ಸಿಬಿಷನ್ ಮಾಡಿದಾಗೆ ಅಲ್ಲಿ ಒಂದು ವಿದೇಶಿಗರು ಬಂದು ನಾ ಇಷ್ಟ ಆಗಿತ್ತು ಸರ್ ಅವರಿಗೆ.
ಹ್ಞೂ ಹ್ಞೂ
ಸೊ ನಾವು ಆಸ್ಟ್ರೇಲಿಯಾಕ್ಕೂ ಕಳಿಸಿದ್ದೀವಿ ಸರ್.
ಆಸ್ಟ್ರೇಲಿಯಾಕ್ಕೆ ಕಳಿಸಿದ್ರಿ?
ಆಸ್ಟ್ರೇಲಿಯಾಕ್ಕೂ ಕಳಿಸಿದ್ದೀವಿ ಸರ್.
ಯಾವ ಥರ ಅನಿಸುತ್ತೆ ಆ ಫೀಲ್ ರೀ?
ಹಾಂ, ತುಂಬ ಇಷ್ಟ ಆಯ್ತು ಸರ್. ಬಟ್ ನಾವು ಈಗ ಇನ್ನೂ ಸಣ್ಣ ಮಟ್ಟದಲ್ಲಿರೋದ್ರಿಂದ ನಾವೇ ಓನಾಗಿ ಕಳ್ಸೋಕ್ಕಾಗಲಿಲ್ಲ. ಬಟ್ ನಮಗೆ ಸಪೋರ್ಟಾಗಿ ಕಿಷ್ಕಿಂಧ ಟ್ರಸ್ಟ್ ಇರೋದ್ರಿಂದ ಅವರು ನಾವು ಅಲ್ಲಿಗೆ ಹೋದ್ಮೇಲೆ ಟ್ರಸ್ಟ್ ಮೂಲಕ, ಯಾಕಂದರೆ ತುಂಬ ಪ್ರೋಸೆಸ್ ಇರುತ್ತೆ.
ಹಾಂ ಹಾಂ ಮತ್ತೆ ಒಂದು ಟ್ರಸ್ಟ್ ಮುಖಾಂತರ ಕಳಿಸ್ಬೇಕಾಯ್ತು. ಇದು ನಿಮ್ಮಿಂದ ಆದರೆ ಇನ್ನಷ್ಟು ನಿಮಗೆ ಭಾಳ ಇದಾಗುತ್ತೆ, ಫೈನಾನ್ಷಿಯಲ್ ಆಗಿರ್ಬೋದು, ಮತ್ತು ಅದು ನೀವು ಮಾಡಿದ್ದಕ್ಕೂ ಒಂದು ತೃಪ್ತಿ ಸಿಗ್ಬೋದು ಇನ್ನಷ್ಟು.
ಹಾಂ ಸರ್, ಸರ್ಕಾರದ ಕಡೆಯಿಂದ ಇನ್ನೂ ಸ್ವಲ್ಪ ಇದು ಏನು ಟ್ರೈನಿಂಗ್ಗಳಿಗೆ ಮತ್ತು ನಮಗೆ ಒಂದು ಸ್ವಲ್ಪ ಕಟ್ಟಡ ವ್ಯವಸ್ಥೆ ಆಗಲಿ ಏನಾದರೂ ನಮಗೆ ಸಹಾಯ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ ಸರ್.
ಪ್ರೋತ್ಸ್ ಹ್ಞೂ ಇನ್ನೂ ಚೆನ್ನಾಗಿರುತ್ತೆ.
ಹ್ಞೂ, ಎಲ್ಲರೂ ಕುತ್ಕೊಂಡು ನಾನೇನು ಹೆಂಗೆ ಮಾಡ್ತೀನಿ ಅಂದರೆ, ಕೆಲವೊಬ್ಬ ಓಲ್ಡ್ ಏಜಸ್ ಇರ್ತಾರೆ ಸರ್ ಮನ್ಯಾಗ, ಅತ್ತೆ ಮಾವನವರು ಸ್ವಲ್ಪ ವಯಸ್ಸಾಗಿರ್ತೈತಿ, ಅವರು ನಾವಿಲ್ಲೇ ನಮ್ಮ ಮನೇಲೇ ಕೊಟ್ಟು ಕುತ್ಕೊಂಡು ಮಾಡ್ತೀವಮ್ಮ ನಮಗೆ ಕೊಡಿ ಅಂದರೆ ಎಲ್ಲ ಮೆಟೀರಿಯಲ್ ಎಲ್ಲ ನಾವೇ ಸಪ್ಲೈ ಮಾಡ್ತೀವಿ ಸರ್. ಅವ್ರ ಮನೇಲಿ ಬಂದು ಕುತ್ಕೊಂಡು ಮಾಡ್ತಾರೆ, ಇಲ್ಲಿ ಬಂದು ಕುತ್ಕೊಂಡು ಮಾಡೋರು ಇಲ್ಲಿ ಬಂದು ಕುತ್ಕೊಂಡು ಮಾಡ್ತಾರೆ. ಸೊ ಇಲ್ಲಿ ಹಳ್ಳಿಯಲ್ಲಿ ಮಕ್ಕಳೆಲ್ಲ ದುಡಿಯೋಕೆ ಹೋಗ್ಬಿಡ್ತಾರೆ ಸಿಟಿಗಳಿಗೆ. ಸೊ ಅವರು ಒಂಟಿ ಫೀಲ್ ಆಗ್ತಿರ್ತೈತಲ್ಲ ಅವ್ರ ಅಮ್ಮರಿಗೆ ಕುತ್ಕೊಂಡು, ಅವರು ಬಂದು ನನಗೆ ಹೆಲ್ಪ್ ಮಾಡ್ಕೊತ ಕುಂದಿರ್ತಾರೆ.
ಹ್ಞೂ ಹೆಲ್ಪ್ ಮಾಡ್ಬೋದು, ಹೌದು.
ಅವ್ರಿಗೂ ಒಂದು ಸ್ವಲ್ಪ ಟೈಮ್ ಪಾಸನ್ನು ಆಗುತ್ತೆ, ಜೊತೆಗೆ ಒಂದು ಅವರು ಕಲೆ ಕಲಿತಾರೆ, ಮತ್ತು ಅವ್ರಿಗೆ ಕಾನ್ಫಿಡೆನ್ಸು ಬರುತ್ತೆ, ಒಂಟಿ ಒಂಟಿ ಫೀಲ್ ಆಗಲ್ಲ ಅಂತ.
ಜೊತೆಗೆ ಅವರು ಒಂದು ಕಲೆ ಕಲಿತಾರೆ. ಹ್ಞೂ ನಾವು ಮಾಡ್ಬೋದಲ್ಲ ಈ ಥರ ಅಂತ ಒಂದು.
ಹೌದು ಸರ್. ಮತ್ತು ಇದು ಸಾಫ್ಟ್ ವರ್ಕ್ ಆಗಿರೋದ್ರಿಂದ ಈಗ ಕೈಲ ಹ್ಯಾಂಡಿಕ್ರಾಫ್ಟ್ಗಳೂ ಇರ್ತಾರೆ ಸರ್. ಒಬ್ರಿಗೆ ಏನೋ ವಜ್ಜೆ ಕೆಲಸ ಮಾಡೋಕೆ ಆಗ್ತಾ ಇರಲ್ಲ, ಅಂಥವ್ರೂ ಬರ್ತಾರೆ ಸರ್.
ಹ್ಞೂ
ಅಂಥವ್ರು ಒಂದು ಮೂರು ಜನ ಇದ್ದಾರೆ.
ಹ್ಞೂ
ಅವರು ಅಂತಾರೆ, ನಾವು ನಮ್ಮ ಮನೆಯಲ್ಲಿ ಕೀಳಾಗಿ ನೋಡ್ತಾಯಿದ್ರು ನಮ್ಮನ್ನು, ನಮಗೇನು ಕೈಲಾಗ್ಲಾರ್ದಾರ ಅನ್ಕೊಂಡಿದ್ರು, ಬಟ್ ಇಷ್ಟು ಚೆನ್ನಾಗಿ ನಾವು ಹೂವು ಮಾಡ್ತೀವಿ ಅಂತ ನನಗೆ ಗೊತ್ತಿರಲಿಲ್ಲ ಅಂತ. ಫಸ್ಟೇ ಬಂದಾಗ ನಾನು ಅನ್ಕೊಂಡಿದ್ದೆ ಸರ್, ಇವ್ರಿಗೇನು ಆಗಲ್ಲೇನೋ ಅಂತ. ಬಟ್ ಅವ್ರು ಎಲ್ಲರ್ಕಿಂತ ವಿಶೇಷವಾಗಿ ಮಾಡ್ತಾರೆ, ಅದು ಭಾಳ ಖುಷಿ ಕೊಡುತ್ತೆ ಸರ್ ನನಗೆ.
ಓ ಅವ್ರಿಗೇನಾರು
ಅನ್ಸುತ್ತಲ್ಲ, ನಾನು ಕೆಲವೊಂದು ಗಣ್ಯ ವ್ಯಕ್ತಿಗಳಿಗೆ ಕೊಟ್ಟು ಕೊಟ್ಟಾಗ ಅವರೇ ಆಶ್ಚರ್ಯ ಆಗುತ್ತೆ ಸರ್ ಅವರಿಗೆ. ಆ ಈ ಥರ ಇದನ್ನು ಈ ಈ ಥರ ವಸ್ತುನ ಈ ಥರ ಮಾಡಿದಿರ ಅಂತಂದೇಳಿ ಭಾಳ ಆಶ್ಚರ್ಯ ಪಡ್ತಾರೆ. ಮತ್ತು ನಮ್ಮ ಬೇರೆ ಬೇರೆ ಅಧಿಕಾರಿಗಳು ಕೂಡ ತಗೊಂಡೋಗಿ ಅವರು ಕೂಡ ರೆಪ್ರೆಸೆಂಟ್ ಮಾಡ್ತಾರೆ ಸರ್. ನಮ್ಮ ಹಡಗಲಿ ಒಬ್ಬ ಮಹಿಳೆ, ಸಾಮಾನ್ಯ ಮಹಿಳೆ, ಅಂದರೆ ರೈತ ಮಹಿಳೆ ಈ ಥರ ಎಲ್ಲ ಮಾಡ್ತಾರಂತ ಅವ್ರೂ ಇಂಟ್ರೊಡ್ಯೂಸ್ ಮಾಡ್ತಾರಲ್ಲ ಸರ್, ತುಂಬ ಖುಷಿ ಆಗುತ್ತೆ ಇಷ್ಟೊಂದು ಸಪೋರ್ಟ್ ಸಿಗ್ತಾ ಇದೆಯಲ್ಲ ಅಂತ.
ಅಂದ್ರೆ ನಮ್ಮ ಡಿ ಸಿ ಅವರಾಗಿರ್ಬೋದು, ಅವರೆಲ್ಲ ಇಲ್ಲೆಲ್ಲ ಬಂದು ತೊಗೊಂಡೋಗ್ತಾರೆ.
ಈಗ ನೀವು ಬಂದಿದ್ದೀರ. ಹಾಂ ಹಾಂ yes madam, yes sir. D C madam ಮತ್ತು ನಮ್ಮ ಸಿ ಇ ಒ ಸರು ತುಂಬಾ ಸಪೋರ್ಟಿವ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ ಸರ್. ಏನೇ ಕಾರ್ಯಕ್ರಮ ಆದ್ರೂ ಫಸ್ಟಿಗೆ ನನಗೆ ಕಾಲ್ ಮಾಡ್ತಾರೆ ಸರ್, ಇಷ್ಟು ಒಂದು ಇಪ್ಪತ್ತು ಬೊಕ್ಕೆ ಬಂದು ಬೇಕಾಗಿದೆ ಮಾಡಿ ಕಳಿಸಿ ಅಂತಂದು ಹೇಳ್ಬಿಟ್ಟು. ಅದು ನನಗೆ ಕಾನ್ಫಿಡೆನ್ಸ್ ತುಂಬುತ್ತೆ ಸರ್.
ಭಾಳ ಇನ್ನೂ ಜಾಸ್ತಿ.
ಫಸ್ಟ್ನೇ ಬೊಕ್ಕೆ ನಮ್ಮ ನನಗೆ.
ಹಾಂ, ಫಸ್ಟ್ನೇ ಬಕ್ಕಿರೆ.
ಹಾಂ ಸರ್, ಹ್ಞೂ ಸರ್, ಮೋದಿಜಿ ಅವರ ಹೆಸರಲ್ಲಿ ಮಾಡೋಣ ಅಂತಂದೇಳಿ ಇದನ್ನು ಮಾಡಿ ಇಟ್ಟಿದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಬಟ್ ಅವರಿಗೆ ತಲುಪೋತಿಗೆ ಇದು ಏನಾಗೈತೆ ಗೊತ್ತಿಲ್ಲ. ಬಟ್ ಅವರಿಗೆ ಯಾವಾಗ ನನಗೆ ಚಾನ್ಸ್ ಸಿಗುತ್ತೋ ಅವ್ರ ಹತ್ರ ತಲುಪಿಸೋದು, ಅವಾಗ ಬೇರೆ ರೀತಿಯಿಂದ ಚೆನ್ನಾಗಿ ಮಾಡಿ ಇನ್ನೂ ಇದಕ್ಕಿಂತ ಚೆನ್ನಾಗಿ ಮಾಡಿ ಅವ್ರಿಗೆ ತಲುಪಿಸ್ಬೇಕು ಅನ್ನೋದು ನನ್ನ ಆಸೆ ಇದೆ ಸರ್.
ಇವತ್ತೇನು ನಾವು ಇವತ್ತು ಯಾರಾದರೂ ಒಬ್ಬ ಸೋಷಿಯಲ್ ಮೀಡ್ಯಾದಿಂದ ಸರ್ಗೆ ತಲುಪ್ಬೋದು.
ಹೌದು ಸರ್, ಅದೇ ನನ್ನ ಆಸೆ ಸರ್. ನೋಡೋಣ.
ನೀವು ಸಾಕಷ್ಟು ಬಕ್ಕಿಗಳು ಒಂದೊಂದಾಗಿ ನೀವೇನಾರು ಹೇಳ್ಬೇಕಂದ್ರೆ ಮ್ಯಾಮ್, ಇಲ್ಲೆಲ್ಲ ರಿಂಗ್ ರಿಂಗ್ ಇದಾವೆ.
ಇದು ನಾವು ನಾವು ಸೀಸನ್ಗೆ ತಕ್ಕಂಗೆ ಇದು ಮಾಡ್ತೀವಿ ಸರ್, ಪ್ರೊಡಕ್ಷನ್ಸ್ ಮಾಡ್ತೀವಿ.
ಆಮೇಲೆ ಹ್ಞೂ
ಮೊನ್ನೆ ಈಗ ರೀಸೆಂಟ್ ಆಗಿ ಇದು ನಮ್ಮದು ಕ್ರಿಸ್ಮಸ್ ಡೇ ಇದ್ದಿದ್ದರಿಂದ ನಾವು ಕ್ರಿಸ್ಮಸ್ಸಿಗೆ ಅವರು ಒಂದು ಲೋಕ ರೂಢಿ ಇದೆ ಸರ್, ಅವರು ಏನೋ ಓಲಲ್ಲಿ ಈ ಥರ ಹಾಕ್ಬಿಟ್ಟು ರೀತ್ ಹಾಕ್ಬಿಟ್ಟು ಅದನ್ನು ಡೋರಿಗೆ ಹಾಕ್ಬಿಟ್ಟು ಈ ಥರ ಓಪನ್ ಮಾಡ್ತಾರೆ ಸರ್.
ಹ್ಞೂ ಹ್ಞೂ welcome ಮಾಡ್ಕೊತಾರೆ.
ಹಾಂ, ಮತ್ತು ಇದು ವಾಲ್ಗೂ ಹಾಕ್ಬೋದು, ಡೋರ್ಗೂ ಹಾಕ್ಬೋದು. ಸೊ ಇದು ರೀತ್ ಮಾಡಿದ್ದು ಸರ್ ಅದಕ್ಕೋಸ್ಕರ. ಮತ್ತು ಇದು ಈ ಥರ ಬೊಕ್ಕೆಗಳು, ಮತ್ತು ದೊಡ್ಡ ದೊಡ್ಡ ವಾ ಇದು ಹೋಟೆಲ್ಗಳಲ್ಲಿ ಮತ್ತು ದೊಡ್ಡ ದೊಡ್ಡ ಮನೆಗಳಲ್ಲಿ ದೊಡ್ಡ ದೊಡ್ಡ ವಾಸ್ ಇರುತ್ತೆ ಸರ್.
ಹ್ಞೂ
ಅವರಿಗೆ ಅವರಿಗೆ ತಕ್ಕಂಗೆ ಇದು ಎತ್ತರ ಎತ್ತರನೋ ಹೂಗಳೆಲ್ಲ ಹಾಂ ಮಾಡಿ ಮಾಡಿರೋಂಥದ್ದು ಸರ್.
ಹೂಗಳು.
ಇದಕ್ಕೆಲ್ಲ ನಮ್ಮ ಗಾಡ್ ಮದರು ನನಗೆ ಡೈರೆಕ್ಷನ್ ಕೊಡ್ತಾರೆ ಸರ್, ಹೆಂಗಿರಬೇಕು ಏನಿರಬೇಕು ಅಂತಂದೇಳಿ. ಕೆಲವೊಂದು ಸರಿ ನಾನು ಏನಾದರೂ ಇದು ಕೇಳಿದಾಗೆ ಈ ಥರ ಎಲ್ಲ ಮಾಡಿ ಸರ್. ಗೊಂಬೆಗಳು ಮತ್ತು ತುಂಬ ಚಿಕ್ಕ ಮಕ್ಕಳು ಎಲ್ಲ ಇಷ್ಟಪಡ್ತಾರೆ ಸರ್ ಗೊಂಬೆಗಳು, ಈ ಥರ ರೀತು ವಾಲಿಗೆ.
ಹ್ಞೂ, ಎಲ್ಲ ಅದೇ ಮೆಕ್ಕೆಜೋಳದ ರವದಿಂದ ಮಾಡಿದ್ದೆ.
ಹೌದು ಸರ್, ಈ ಥರ ರೀತಿಗಳು. ಕೆಲವೊಬ್ಬರು ನೀಟಾಗಿ ಸುಂದರವಾಗಿರ್ಬೇಕು ಅಂತ ಇಷ್ಟಪಡ್ತಾರೆ ಸರ್. ಕೆಲವೊಬ್ರು ಹೆಂಗೆ ನಿಮ್ಮದು ಹೊಲ ಹೆಂಗಿರುತ್ತಲ್ವ, ಅಲ್ಲೊಂದು ಬೆಳೆದಿರುತ್ತೆ ಇಲ್ಲೊಂದು ಬೆಳೆದಿರ್ತೈತಿ, ಹಂಗೆ ವೈಲ್ಡ್ ಆಗಿರ್ಬೇಕು ಅಂತಾರೆ ಸರ್. ಸೊ ಅವ್ರಿಗೆ ಆಗಿ ಅವ್ರಿಗೆ ಈ ಥರ ಈ ಥರ ಇಷ್ಟಪಡೋರು ಅದರ ಸರ್, ನೀಟಾಗಿ ಇಷ್ಟಪಡೋರು ಇದ್ದಾರೆ.
ಹ್ಞೂ, ಅವ್ರು ಯಾವ ಥರ ಅವ್ರ ಟೇಸ್ಟ್ ಇರುತ್ತೆ ಆ ಟೈಪ್.
ಸೊ ಅವರಿಗೆ ತಕ್ಕಂಗೆ ಕಸ್ಟಮರ್ ಅವ್ರಿಗೆ ಯಾವ ಥರ ಟೇಸ್ಟ್ ಇರುತ್ತೆ ಹಂಗೆ ಮಾಡ್ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ
ಹಂಗೆ ಮಾಡ್ಕೊತ ಮಾಡ್ಕೊತಾನೆ ತುಂಬ ಡಿಸೈನ್ಗಳು ಆಗ್ಬಿಡ್ತಾವೆ ಸರ್ ನಮ್ಮವು.
ಓ, ಮತ್ತೆ ಒಂದು ಅವರೇ ಕಲಿಸಿದ್ದು ಮತ್ತೊಂದು ಡಿಸೈನ್ ನಿಮ್ಮ ಕಲ್ಪನೆಯಲ್ಲಿ ಬಂದ್ಬಿಡುತ್ತೆ ಅದು.
ಹ್ಞೂ, ಅದು ಒಂದು ಡಿಸೈನ್ ಆಗಿಬಿಡುತ್ತೆ ಸರ್, ಅದು ಒಂದು ಡಿಸೈನ್ ಆಗಿ ಬರುತ್ತೆ ಸರ್.
ಹಾಂ
ಈ ಥರ ಎಲ್ಲ ಅವು ಕ್ರಿಸ್ಮಸ್ ಟ್ರೀಗೆ ಹಿಂಗೆ ಹ್ಯಾಂಗ್ ಮಾಡೋಕ್ಕೆ ಈ ಥರ ಎಲ್ಲ ಮಾಡಿಸಿ, ಇದು ಕಸ್ಟಮೈಸ್ ಆಗೇ ಮಾಡಿಸಿರೋದು ಸರ್.
ಹ್ಞೂ
ನಮಗೆ ಒಂದು ಆನ್ಲೈನ್ ಬಿಸ್ನೆಸ್ ಕೂಡ ಬಂದಿದೆ ಸರ್, ಇದು ಜುವೆಂಡೆ ಅಂತ ಅವರು ಇದೆಲ್ಲ ಡಿಸೈನ್ ಕ್ರಿಯೇಟ್ ಮಾಡಿದರು.
ಹ್ಞೂ
ಹಂಗೆ ಹೋಗ್ತಾ ಇದೆ ಸರ್,
ಅವ್ರು ಏನು ಹೇಳ್ತಾರೆ ಅದ್ರ ಮೇಲೆ ನೀವು ಒಂದು ಹೊಸ ಹೊಸ.
ಕ್ರಿಯೇಟ್ ಮಾಡ್ಕೊತ ಹೋಗ್ತೀವಿ ಸರ್.
ಹಾಂ ಹಾಂ ಹಾಂ, ಮತ್ತೆ ನೀವು ಯಾವ ಥರ ಇನ್ನೂ ಏನು ಬೇರೆ ಏನು ಕ್ರಿಯೇಟಿವಿಟಿ ಮಾಡಬೇಕಂತ?
ನಮ್ದು ಈಗ ಹಾರಗಳು ಮಾಡ್ತಾ ಇಲ್ಲ ಸರ್ ಇನ್ನು.
ಹ್ಞೂ
ಹಾರದು ನಮ್ಮ ಇವರು ಐಡಿಯಾ ಕೊಟ್ಟಿದ್ದಾರೆ ಸರ್. ಅದು ನೆಕ್ಸ್ಟು ಒಂದು ಹಾರ ಮಾಡಿ ನೋಡಿ ಅದನ್ನು ಮಾರ್ಕೆಟಿಂಗ್ ಬಿಡ್ಬೇಕಂತ ಆಸೆ ಇದೆ ಸರ್.
ಇವೆಲ್ಲ ವೇಸ್ಟ್ ರವದಿಗಳು ಅಂದ್ರೆ ಹಸಿ ಇದ್ದಾಗ ಬಳಸ್ತಿರೋ ಅಥವಾ ಒಣಗಿದ್ದಾಗ ಬಳಸ್ತಿರೋ?
ಒಣಗಿದ್ದು ಸರ್, ಒಣಗಿದ್ದು ಕಂಪ್ಲೀಟಾಗಿ ನಮ್ಮ ಹೊಲ್ದಾಗೆ ರೈತರು ಏನು ಎಲ್ಲ ಮಾರ್ಕೆಟಿಂಗ್ ಒಯ್ಯೋಕೆ ರೆಡಿ ಆಗುತ್ತೆ ಸರ್ ತೆನೆ.
ಒಣಗಿದ, ಕಂಪ್ಲೀಟ್ ಒಣಗಿದ್ರು.
ಅವಾಗೆ ಅವ್ರಿಗೆ ವೇಸ್ಟ್ ಆಗ್ಲಾರ್ದಂಗೆ ಅವ್ರು ಬಂದು ಹಾಕಿದ ಮೇಲೆ ಅದನ್ನು ಸುಲಿಸ್ಕೊತೀವಿ ಸರ್ ನಾವು.
ಹ್ಞೂ, ಇದು ನೀವು ಇಲ್ಲಿ ಗಂಡ ಮನೆಗೆ ಬಂದ ಮೇಲೆ ಕಲ್ತಿದ್ದು, ತವ್ರ ಮನೆಗೆಲ್ಲ?
ಹೌದು ಸರ್, ತವ್ರ ಮನೇಲಿ ಬರೀ ಅದು ಬನಾನಾ ಫೈಬರ್ ನೋಡಿ ಬೆಳೆದಿದ್ದು ಸರ್.
ಹಾಂ ಹಾಂ, ಅಂದ್ರೆ ಅಲ್ಲಿ ನೀವು ಸ್ವಲ್ಪ ಬನಾನಾ ಫೈಬರ್ಸ್ ಏನೋ ಬಳಸಿದ್ರೆ?
ಅವ್ರು ಹೆಂಗೆ ಹಾಂ ಬನಾನಾ ಫೈಬರ್ ನಾನೇನು ಹಾಕ್ತಿರಲಿಲ್ಲ ಸರ್, ಬಟ್ ಅಲ್ಲಿ ಮಹಿಳೆಯರು ತುಂಬ ಜನ ಕೆಲಸ ಮಾಡ್ತಿದ್ರಲ್ಲ, ಅದನ್ನು ನೋಡ್ತಾ ಬೆಳೆದಿದ್ದು ಸರ್.
ಹ್ಞೂ ಹಾಂ ಹಾಂ,
ಅವರು ಡಿಸೈನ್ ಡಿಸೈನ್ ಆಗಿ ಬ್ಯಾಗ್ ಹಾಕೋದಾಗಿದ್ದು, ರನ್ನರ್ ಹಾಕೋದಾಗಿರ್ಬೋದು, ಎಲ್ಲ ನೋಡ್ತಾ ಅದೇ ನನಗೆ ಇನ್ಸ್ಪೈರ್ ಆಗಿರೋದು ಸರ್.
ಅದೇ ಇವತ್ತು ನಿಮಗೆ ಇನ್ಸ್ಪೈರ್ ಆಗಿರೋದು. ಇದು ನಿಮಗೆ ಹೊಟ್ಟೆ ತುಂಬಿಸುತ್ತ?
ನನ್ನ ಹೊಟ್ಟೆ ತುಂಬಿಸೋದಲ್ದೇ ನಾಲ್ಕು ಮಂದಿ ನಾಲ್ಕು ಮಹಿಳೆಯರ ಹೊಟ್ಟೆ ತುಂಬಿಸುತ್ತೆ ಸರ್. ಅವ್ರ ಮನೆಯ ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ.
ಅವ್ರಿಗೆ ಎಷ್ಟು ಕೊಡ್ಬೋದು ಪರ್ ಡೇ ಏನಾದರೂ ಪರ್?
ಅವರು ಅವ್ರ ಎಬಿಲಿಟಿ ಸರ್, ಎಬಿಲಿಟಿ ಸರ್. ಅಂದರೆ ನಾನು ಈಗ ಪೀಸು ಈಗ ಮೂವತ್ತು ರೂಪಾಯಿ ಪೀಸು ಈ ಥರ ಮಾಡಿದ್ರೆ ಎರಡು ನೂರ ಐವತ್ತು ರೂಪಾಯಿ ಇದು ಒಂದು ಸರ ಮಾಡಿಕೊಡೋಕ್ಕೆ.
ಹಾಂ ಹಾಂ,
ಹಾಂ, ಆ ಥರ ನಾನು ಎಲ್ಲ ಪೀಸ್ ಪೀಸ್ನಾಗೆ ದುಡ್ದೆ. ಅವರು ಎಷ್ಟು ನಾವು ಮೂರನ ಮಾಡಲಿ ನಾಲ್ಕನ ಮಾಡಲಿ ಎಲ್ಲ ಅವ್ರ ಕೈಯಾಗ ಸರ್, ಅವ್ರ ಕೈ ಚಮ್ ಚ ಚಕಮಕಿ ಸರ್ ಎಷ್ಟಿರುತ್ತೆ ಅಂತ.
ಅವ್ರ ಕೈಯಾಗ. ಹ್ಞೂ,
ಯಾಕಂದರೆ ನಾನು ಇನ್ನೂ ಡೇ ವೇಜಸ್ ಕೊಡೋಷ್ಟು ಆರ್ಡರ್ಸ್ ಇದಾಗಿಲ್ಲ ಸರ್.
ಇಲ್ಲ, ಬಂದಿಲ್ಲ. ಹಾಂ,
ಒಂದು ತಿಂಗಳ ಬರ್ಬೋದು, ಒಂದು ತಿಂಗಳ ಬರದೇ ಇರ್ಬೋದು, ಹಂಗಿದ್ದೀನಿ.
ಬರ್ಬೋದು.
ಮತ್ತು ಮುಂದಿನ ದಿನಗಳಲ್ಲಿ ಅವ್ರಿಗೆ ಇಷ್ಟೇ ಅಂತ ನಿಗದಿಪಡಿಸಿ ಸ್ಯಾಲ್ರಿ ತಗೊಂಡಂಗೆ ಆಗಲಿ ಅನ್ನೋದೇ ನನ್ನ ಆಸೆ ಸರ್.
ನಿಮ್ಮ ಆಸೆ ಮತ್ತು ಅದು ಅವರು ಸ್ಟೇಬಲ್ ಆಗಲಿ, ನೀವು ಸ್ಟೇಬಲ್ ಆಗಲಿ.
ಅವರು ಸ್ಟೇಬಲ್ ಆಗಲಿ, ಅವ್ರ ಮಕ್ಕಳು ಹಾಗೆ ಎಲ್ಲ ಎಜುಕೇಷನ್ ಕೊಡ್ಸಂಗೆ ಆಗಬೇಕು, ನಾನು ಸ್ಟೇಬಲ್ ಆಗಬೇಕು ಅನ್ನೋದು ನನ್ನ ಆಸೆ ಇದೆ ಸರ್.
ಇದು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳದ್ದು ಏನಂದ್ರೆ ಕನಸು ರೀ, ನಮ್ಮ ದೇಶದಲ್ಲೇ ಸಾಕಷ್ಟು ಕಲೆಗಳದವು, ಅವು ಮೇಕ್ ಇನ್ ಇಂಡಿಯಾ ಟೈಪ್ ಇರಲಿ, ಇಲ್ಲೇ ಮಾರ್ಕೆಟ್ ಆಗಲಿ, ಇಲ್ಲೇ ಇದಾಗಲಿ ಅಂತ. ಅದು ಏನಾದರೂ ನಿಮಗೆ?
ಅದು ನನಗೆ ತುಂಬ ಶಕ್ತಿ ಕೊಡ್ತಾ ಇದೆ sir make in India announce ಆದಾಗಿಂದ. ಯಾಕಂದರೆ ತುಂಬ ಸರಸ್ ಮೇಳಗಳು, ಎಕ್ಸಿಬಿಷನ್ಸ್ಗಳು ಅವೇ ನಡೀತದೆ ಸರ್. ಮೇಕ್ ಇನ್ ಇಂಡಿಯಾ ಪ್ರಾಡಕ್ಟ್ಗಳೇ ಆಗಬೇಕು ಅಂತಂದೇಳಿ ಸ್ಪೆಷಲಾಗಿ ಅದಕ್ಕೋಸ್ಕರ ನಡೆಯೋದ್ರಿಂದ ನನಗೆ ಅಲ್ಲಿ ಜಾಗಗಳು ಸಿಗ್ತಾ ಇದ್ದಾವೆ ಸರ್. ಈಗ ಕರೀತಾರೆ, ಇಲ್ಲ ಈ ಥರ ಎಕ್ಸಿಬಿಷನ್ ಇದೆ, ಮೇಕ್ ಇನ್ ಇಂಡಿಯಾ ಪ್ರಾಡಕ್ಟು ಮತ್ತು ಹ್ಯಾಂಡ್ ಮೇಡ್ ಪ್ರಾಡಕ್ಟ್ದೇ ಸ್ಪೆಷಲ್ ಇದ್ದಾಗ ನನಗೆ ತುಂಬಾ ಶಕ್ತಿ ಕೊಡುತ್ತೆ ಸರ್ ಅದು.
ಓ, ಶಕ್ತಿ ಕೊಟ್ಟು ಒಂದು ರೀತಿ ಒಂದು ನಿಮಗೆ ಟಾನಿಕ್ ಇದ್ದಂಗೆ.
ಹ್ಞೂ, ಅದು ನಮಗೆ ಟಾನಿಕ್ ಇದ್ದಂಗೆ ಸರ್. ಬಟ್ ಇದು ಎಲ್ಲದು ನಮ್ಮ ನಮ್ಮ ಊರಲ್ಲೇ ಆಗುತ್ತಲ್ಲ ಸರ್. ಮೆಕ್ಕೆಜೋಳನೂ ನಮ್ಮದೇ, ಎಲ್ಲ ನಮ್ಮ ರೈತರ ಕಡೆಯಿಂದನೇ ಆಗಿರೋದು. ಎಲ್ಲ ಜಾಸ್ತಿ ಇನ್ಕಮ್ ನಮ್ಮ ಊರಲ್ಲೇ ಇರುತ್ತೆ ಸರ್.
ನಿಮಗೆ ರಾ ಮೆಟೀರಿಯಲ್ ಎಲ್ಲ ನಮ್ಮದು, ನಿಮ್ಮದು.
ರಾ ಮೆಟೀರಿಯಲ್ ಕಚ್ಚಾ ವಸ್ತು ಎಲ್ಲ ನಮ್ಗೆ ಇಲ್ಲೇ ಸಿಗೋದ್ರಿಂದ ನಮಗೆ ಜಾಸ್ತಿ ಇನ್ಕಮ್ ನಮ್ಮ ಹತ್ರನೇ ಇರುತ್ತೆ ಸರ್.
ಹ್ಞೂ ಹ್ಞೂ, ಈ ಖರ್ಚಾಗುತ್ತೆ.
ಏನು ಹೋಗಿ ಬರೋದಷ್ಟೇ ಖರ್ಚಾಗೋದು ಸರ್. ಹಾಂ,
ಆದ್ರೆ ಮೊದಲೆಲ್ಲ ನೀವು ಸ್ವಲ್ಪ ಒಂದಿಷ್ಟು ಕಷ್ಟ ಇತ್ತು,
ಹೌದೌದು. ಬೇರೆ ಬೇರೆ ಕಡೆಯಿಂದ ತರ್ಸ್ಕೊಂಡು ಯಾವುದೇ ಉದ್ಯಮ, ಈಗ ಫಸ್ಟ್ ನಾನು ಹೇಳಿದ್ನಲ್ವ ಅಗರಬತ್ತಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ ಅಂತ.
ಅಲ್ಲಿ ಲಾಸ್ ಆಯಿತು.
ಬಟ್ ರಾ ಮೆಟೀರಿಯಲ್ ತರೋಕ್ಕೆಲ್ಲ ನಾನು ಹೊರಗಡೆಯಿಂದ ತರ್ಸ್ಕೋಬೇಕಾಗಿತ್ತು.
ಹಾಂ,
ನಂದು ಜಾಸ್ತಿ ಇನ್ವೆಸ್ಟ್ಮೆಂಟ್ ಅಲ್ಲೇ ಹೋಗ್ತಾ ಇತ್ತು ಸರ್, ಖರ್ಚು ಜಾಸ್ತಿ ಇತ್ತು.
ಖರ್ಚು ಜಾಸ್ತಿ ಇತ್ತು. ಹಾಂ,
ನಮ್ಮದೇ ಸ್ವಲ್ಪ ಸ್ವಲ್ಪ ಇವ್ರಿಗೆ ಕೊಡೋದು ಅಷ್ಟೇ ಉಳಿತಾ ಇತ್ತು. ಬಟ್ ಈಗ ರಾ ಮೆಟೀರಿಯಲ್ ಎಲ್ಲ ನಮ್ಮ ಊರಿನ ಅಭಿವೃದ್ಧಿಗಾಗಿ ಫ್ರೀಯಾಗೇ ಸಿಗುತ್ತೆ ಆಲ್ಮೋಸ್ಟು.
ಅದು ಒಂದು ರೀತಿ ಫ್ರೀಯಾಗಿ ಸಿಗ್ತಿರುತ್ತೆ ಅದು. ಹ್ಞೂ
ಅದು ಇದೆ ಸರ್, ಅದಕ್ಕೂ ಖರ್ಚಿದೆ, ಬಟ್ ಆಲ್ಮೋಸ್ಟು ಫ್ರೀನೇ ಇರುತ್ತೆ.
ಹ್ಞೂ ಹ್ಞೂ ಇದರಲ್ಲಿ ಮೆಕ್ಕೆಜೋಳ ವೇಸ್ಟ್ ರೌದಿ ಸಿಗುತ್ತೆ, ಆಮೇಲೆ ಅದ್ರ ಮೇಲೆ ಇರೋ ಜುಟ್ಟ ತೊಗೊತೀರಿ, ಆ ನಂತರ ಈ ಡಂಬು ಮತ್ತು ಸೀಬೆ ಅದರದ ಕಡ್ಡಿ ಬಳಸ್ತೀರಿ. ಹಾಂ
ಬೊಂಬಿನವರು ಕೂಡ ಕೆಲಸ ಸಿಕ್ಕಿದೆ ಸರ್. ಇದು ನಾನು ಸೃಷ್ಟಿ ಮಾಡಿದ್ಮೇಲೆ ಈಗ ಬೊಕ್ಕೆ ಬಂದ್ಬಿಟ್ಟು ಬೊಂಬಿನವರೇ ಮಾಡ್ತಾರೆ, ಬೊಂಬು ಕೆಲಸ ಮಾಡೋರು ಬಿದಿರಿಂದ.
ಹಾಂ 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 ಹಾಂ
ಅವ್ರಿಗೂ ಅವರೂ ಒಬ್ಬರು ದಿನ ಕುತ್ಕೊಂಡು ಕೆಲಸ ಮಾಡ್ತಾನೆ ಇರ್ತಾರೆ ಸರ್. ಈ ಸೀಡ್ ಕೊಡೋದಾಗಿರ್ಬೋದು, ಈ ಥರ ಬೊಕ್ಕೆ ಮಾಡಿಕೊಡೋದಾಗಿರ್ಬೋದು, ಅವರು ಅವರು ಹೇಳ್ತಾರೆ ಸರ್, ನಮಗೂ ಇನ್ಮೇಲೆ ಯಾವುದೇ ರೀತಿಯಾದಂಥ ಬ್ಯಾಂಕ್ ಲೋನ್ ಆಗಲಿ, ಸಂಘಗಳಿಗೆ ಲೋನ್ ತಗೊಳೋದಾದ್ರೂ ಭಯ ಆಗಲ್ಲಮ್ಮ, ಯಾಕಂದರೆ ನೀವು ತಲೆ ಆರ್ಡರ್ಸ್ಗಳು ಬರ್ತಾವ ಅಂತ ನಂಬಿಕೆ ಐತೆ ಅಂತ.
ಹಾಂ ಹಾಂ ಕೆಲ್ ಹಾಂ ಹಾಂ ನೋಡ್ರಿ, ಒಂದು ರೀತಿ ನೀವು ಕಲಿತ ಕಲೆ ಇವತ್ತು ಸುಮಾರು ಎಂಟು ಕುಟುಂಬಕ್ಕೆ ಒಂದು ಆಧಾರ ಸ್ತಂಭ ಆಗತ್ತೆ.
ಹಾಂ ಸರ್,
ಹಾಗೆ ಇದು ಎಂಟು ಕುಟುಂಬ ಹೋಗಿ ನೂರಾರು ಕುಟುಂಬಗಳಿಗೆ ದಾರಿದೀಪ ಆಗಲಿ.
ಆಗಲಿ.
ಹಾಗೆ ನಮ್ಮ ಹೂವಿನಡಗಲಿಯಿಂದ ಅಲ್ಲ, ನಮ್ಮ ವಿಜಯನಗರ ಜಿಲ್ಲೆಯಿಂದ ಅಲ್ಲ, ನಮ್ಮದು ವಿಜಯನಗರ ಜಿಲ್ಲೆ ಯಾವತ್ತೂ ಹೆಂಗೆ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡಿತ್ತು, ಅದೇ ರೀತಿಯಾಗಿ ನಿಮ್ಮ ಕಲೆ ಸದ್ದು ಮಾಡಲಿ ಅಂತಂದು ನಮ್ಮ ಚಾನಲ್ ಮುಖಾಂತರ ನಿಮ್ಮ ಹಾರೈಸ್ತೀವಿ. ಜೊತೆಗೆ ನಮ್ಮ ಎಲ್ಲ ಸಬ್ಸ್ಕ್ರೈಬರಿಗೆ ಕೇಳೋ ಹೇಳೋದಿಷ್ಟೇ, ಇವೊಬ್ಬ ಅತ್ಯದ್ಭುತ ರೈತ ಮಹಿಳೆ. ಯಾಕಂದರೆ ಇವತ್ತು ವೇಸ್ಟ್ ರೌದಿಯಿಂದ ಕಸದಿಂದ ರಸ ಮಾಡೋದು ಅಸಾಧ್ಯ. ಇವತ್ತು ನಾವು ಏನೇ ಮಾಡೋ ಸುಟ್ಟಾಕ್ತೀವಿ, ಅಥವಾ ನಾವು ಗೊಬ್ಬರ ಮಾಡ್ತೀವಿ, ಇಲ್ಲ ಪಶುಗಳಿಗೆ ಆಹಾರ ಕೊಡ್ತೀವಿ. ಅಂಥದ್ರಲ್ಲೇ ಒಂದು ಅದ್ಭುತ ಕಲೆ ಅದರಲ್ಲೇ ಸೃಷ್ಟಿ ಮಾಡಿಕೊಂಡು ಸಾಕಷ್ಟು ಹೂಗಳಾಗಿರ್ಬೋದು, ಏನು ಕಮಲ ಕಮಲದ ಆಗಿರ್ಬೋದು, ಸಾಕಷ್ಟು ರಿಂಗ್ ರಿಂಗ್ ಹೂವುಗಳಾಗಿರ್ಬೋದು, ಆಮೇಲೆ ಬಕ್ಕಿಗಳಾಗಿರ್ಬೋದು, ಮತ್ತು ಈ ಥರ ಒಂದು ಬಳ್ಳಿ ಆಗಿರ್ಬೋದು, ಈ ಥರ ಸಾಕಷ್ಟು ಚಿಕ್ಕ ಮಕ್ಕಳಿಗೆ ಅಂತ ಆಟ ಆಡಲಿಕ್ಕೆ ಅಂತ ಹೇಳಿ ಅವ್ರು ನೋಡ್ರಿ ಒಂದು ಕ್ರಿಯೇಟಿವಿಟಿ ಏನಂದ್ರೆ ಮಗು ಎತ್ಕೊಂಡೈತೈತಿ ಪಾಪು, ಆ ಟೈಪ್ ಒಂದು ಗೊಂಬೆ.
ಬಳ್ಳಿಗಳು.
ಇವೆಲ್ಲ ಪ್ಲಾಸ್ಟಿಕ್ ಗೊಂಬೆಗಳನ್ನು ನೋಡ್ತಿದ್ವಿ. ಆದರೆ ಇವತ್ತು ನಮ್ಮ ರೈತರ ಬೆಳೆದಂಥ ಒಂದು ತ್ಯಾಜ್ಯದಿಂದ, ಕೃಷಿ ತ್ಯಾಜ್ಯದಿಂದ ಇವತ್ತೆಲ್ಲ ಹಳೆವು. ಇವರ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ. ನಮಸ್ತೆ madam.
Thank you so much.